ಎಲ್ಲರಿಗೂ ನಮಸ್ಕಾರ, ನಾನು ಅಶ್ವಿನಿ. ಇವತ್ತಿನ ರೆಸಿಪಿ ಬಂದು jolad rotti. ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಕುದಿಯೋಕ್ಕಿಡಬೇಕು. ನೀರು ಕುದ್ದಾದಮೇಲೆ ಹಿಟ್ಟನ್ನು ಜಾಡಿಸ್ಕೋಬೇಕು. ಹಿಟ್ಟೆಲ್ಲ ಸರಿ ಮಾಡಿಕೊಂಡು ಬಿಸಿ ನೀರನ್ನು ಆ ಹಿಟ್ಟಿಗೆ ಹಾಕಬೇಕು. ಅದನ್ನ ಸಹ ನೀಟಾಗಿ ಸರಿ ಮಾಡಿಕೊಂಡು ಈ ಬಿಸಿನೀರಲ್ಲಿ ಆ ಹಿಟ್ಟನ್ನು ಕಲಸ್ಕೋಬೇಕು. ಅದು ಕಲಸ್ಕೊಂಡು ಆಮೇಲೆ ಕೈಯಿಂದ ಅದನ್ನ ಚೆನ್ನಾಗಿ ನಾದಬೇಕು. ಕೈಯಿಂದ ಎಷ್ಟು ಚೆನ್ನಾಗಿ ನಾದ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ. ಗಟ್ಟಿಯಾಗಿ ಸ್ವಲ್ಪ ಚೆನ್ನಾಗಿ ನಾದ್ಕೊಂಡಾದಮೇಲೆ ನಾದ್ಕೊಂಡಾದಮೇಲೆ ಸೈಡಿಗೆ ಇಟ್ಕೋಬೇಕು. ಅದನ್ನು ಸೈಡಿಗೆ ಇಟ್ಕೊಂಡು ಒಂದು ಪ್ಲೇಟಲ್ಲಿ ಹಿಟ್ಟನ್ನು, ಒಣ ಹಿಟ್ಟನ್ನು ತಗೋಬೇಕು. ಒಣ ಹಿಟ್ಟನ್ನು ತಗೊಂಡು ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತಗೊಂಡು ಕಲಸ್ಕೋಬೇಕು. ಸ್ವಲ್ಪ ಹಿಟ್ಟು ತಗೊಂಡು ಕಲಸ್ಕೊಂಡು ಒಣ ಹಿಟ್ಟು ಹಾಕಿ ಕೈಯಿಂದನೇ ಫಸ್ಟಿಗೆ ತಟ್ಟಬೇಕು. ತಟ್ಟಾದಮೇಲೆ ಲಟ್ಟಣಿಗೆ ತಗೊಂಡು ನೀಟಾಗಿ ಅದನ್ನ ರೌಂಡ್ ಶೇಪಲ್ಲಿ ಹಿಂಗೆ ಉದ್ದುತ್ತಾ ಹೋದರೆ ಚೆನ್ನಾಗಿ ಬರುತ್ತೆ. ಹಿಟ್ಟು ಕೆಳಗಡೆ ಹಿಟ್ಟು ಹಚ್ಕೊಂಡು ಹಚ್ಕೊಂಡು ಉದ್ದುತ್ತಾ ಹೋಗಬೇಕು. ಉದ್ದಿಂದ ರೊಟ್ಟಿ ಹಂಚನ್ನು ಇಡಬೇಕು. ಹಂಚು ಕಾದ್ಮೇಲೆ ಆ ರೊಟ್ಟಿನ ಹಂಚಲ್ಲಿ ಹಾಕಿ ಮೇಲುಗಡೆ ಒಂದು ಕಾಟನ್ ಬಟ್ಟೆಯಿಂದ ನೀರು ಹಚ್ಚಬೇಕು. ನೀರು ಹಚ್ಚಿಂದ ಅದು ಸ್ವಲ್ಪ ಬೇಯೋಕೆ ಬಿಟ್ಟು ಸ್ವಲ್ಪ ಬೇಯ ಬೇದಾದಮೇಲೆ ರೊಟ್ಟಿನ ತಿರುವಿ ಹಾಕಬೇಕು. ಹಾಕಿಂದ ಅದು ಚೆನ್ನಾಗಿ ಬೇಯುತ್ತೆ. ಕೈಯಿಂದನೇ ಇಲ್ಲ ಬಟ್ಟೆಯಿಂದನೇ ಸ್ವಲ್ಪ ಒತ್ತಿ ಒತ್ತಿ ಬೇಯಿಸಿದರೆ jolad rotti ರೆಡಿ ಆಗುತ್ತೆ. ಇಷ್ಟೇ jolad rotti ಮಾಡೋದು. ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್ ಮಾಡಿ.